ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಸ್ವತಂತ್ರ ಭಾರತದಲ್ಲಿ ಪೂರ್ಣ ಕ್ರಾಂತಿಯ ಪರಿಕಲ್ಪನೆ ಕೊಟ್ಟವರು ಯಾರು? ಜಯಪ್ರಕಾಶ್ ನಾರಾಯಣ. ಎರಡನೇ ಪ್ರಶ್ನೆ, ಭಾರತದಲ್ಲಿ ಅತಿ ದೊಡ್ಡ ಸಸ್ಯೋದ್ಯಾನ ಎಲ್ಲಿದೆ? ಕೋಲ್ಕತ್ತಾ. ಮೂರನೇ ಪ್ರಶ್ನೆ, ಇತ್ತೀಚೆಗೆ ಶತಾಯುಷಿ ಆದ ಖ್ಯಾತ ಭಾಷಾ ಪರಿಣಿತ ಯಾರು? ಜಿ ವೆಂಕಟ ಸುಬ್ಬಯ್ಯ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಬಾರಿಗೆ ಏಡ್ಸ್ ಎಲ್ಲಿ ಪತ್ತೆ ಹಚ್ಚಲಾಗಿದೆ? ಚೆನ್ನೈನಲ್ಲಿ. ಐದನೇ ಪ್ರಶ್ನೆ, ಸಮಕಾಲೀನ ಮಂಡಲದಲ್ಲಿ ಉಪಯೋಗಿಸುವ ಅರೆವಾಹಕದ ಬಿಲ್ಲೆಯನ್ನು ಯಾವುದರಿಂದ ಮಾಡಿರುತ್ತಾರೆ? ಸಿಲಿಕಾನ್. ಆರನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದ ಗರಿಷ್ಠ ಭೂಪ್ರದೇಶವು ಅರಣ್ಯದಿಂದ ಕೂಡಿದೆ? ಮಧ್ಯಪ್ರದೇಶ. ಏಳನೇ ಪ್ರಶ್ನೆ, ಪತ್ರಗಳ ಮೂಲಕ ನೆಪೋಲಿಯನ್ ಬೋನಪಾರ್ಟಿಯೊಂದಿಗೆ ಕರ್ನಾಟಕದಿಂದ ಯಾವ ಅರಸ ಸಂಪರ್ಕಿಸಿಕೊಂಡಿದ್ದ? ಟಿಪ್ಪು ಸುಲ್ತಾನ್. ಎಂಟನೇ ಪ್ರಶ್ನೆ, ಗಾಂಧೀಜಿಯವರನ್ನು ಮಹಾತ್ಮ ಎಂದು ಯಾರು ಸಂಬೋಧಿಸಿದರು? ರವೀಂದ್ರನಾಥ್ ಠಾಗೋರ್. ಒಂಬತ್ತನೇ ಪ್ರಶ್ನೆ, ಬಂದೂಕು ಲೋಹವು ತಾಮ್ರ ಮತ್ತು ಯಾವುದರ ಮಿಶ್ರ ಲೋಹ? ತವರ. 10ನೇ ಪ್ರಶ್ನೆ, ಯಾವುದನ್ನು ಮೂಳೆ ಮುರಿ ಜ್ವರ ಎಂದು ಕರೆಯಲಾಗುತ್ತದೆ? ಡೆಂಗ್ಯೂ ಜ್ವರ. 11ನೇ ಪ್ರಶ್ನೆ, ಸಾರ್ಕ್ನ ಪ್ರಧಾನ ಕಚೇರಿ ಇರುವುದು ಕಠ್ಮಂಡು. 12ನೇ ಪ್ರಶ್ನೆ, ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಯಾವ ರೋಗಕ್ಕೆ ಸಂಬಂಧಿಸಿದೆ? ಏಡ್ಸ್. 13ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಲಿಂಗಾನುಪಾತ ಹೆಚ್ಚಿರುವ ಜಿಲ್ಲೆ ಯಾವುದು? ಉಡುಪಿ. 14ನೇ ಪ್ರಶ್ನೆ, ಸುನೀತಾ ವಿಲಿಯಂ ರವರು ಯಾವ ಸಂಸ್ಥೆಯೊಂದಿಗೆ ಗುರುತಿಸಿಕೊಂಡಿದ್ದಾರೆ? ನಾಸಾ. 15ನೇ ಪ್ರಶ್ನೆ, ಗಾಂಧೀಜಿಯವರ ಪ್ರಸಿದ್ಧ ಉಪ್ಪಿನ ಸತ್ಯಾಗ್ರಹ ಅಥವಾ ದಂಡಿ ಸತ್ಯಾಗ್ರಹವು ಯಾವ ವರ್ಷ ಆರಂಭಿಸಲಾಯಿತು? 1930. 16ನೇ ಪ್ರಶ್ನೆ, ಜೀವ ವಿಕಾಸ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂಬುದಕ್ಕೆ ಅತ್ಯಂತ ಸಮ್ಮತ ವಿವರಣೆಯನ್ನು ನೀಡಿದ ವಿಜ್ಞಾನಿ ಯಾರು? Charles Darwin. 17ನೇ ಪ್ರಶ್ನೆ, ಸಿಂಧು ನಾಗರಿಕತೆಯ ವಿಶಿಷ್ಟ ಲಕ್ಷಣ ಯಾವುದು? ನಗರ ಯೋಜನೆ. 18ನೇ ಪ್ರಶ್ನೆ, ವೃತ್ತಿ ರಂಗಭೂಮಿ ಕ್ಷೇತ್ರದಲ್ಲಿ ಖ್ಯಾತನಾಮರಾಗಿದ್ದವರು? ಮಾಸ್ಟರ್ ಹಿರಣ್ಣಯ್ಯ. 19ನೇ ಪ್ರಶ್ನೆ, 2014ರ ಅವಧಿಯಲ್ಲಿ ಕನ್ನಡದ ಖ್ಯಾತ ಸಿನಿಮಾ ನಿರ್ದೇಶಕರಾಗಿದ್ದವರು? ನಾಗಾಭರಣ. 20ನೇ ಪ್ರಶ್ನೆ, ಚೀನಾ ದೇಶದ ಅಧಿಕೃತ ಭಾಷೆ ಯಾವುದು? ಮ್ಯಾಂಡರಿನ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.